ಹಾಯ್ ಗೆಳೆಯರೇ, ನಾನು ನಿಮ್ಮ ಅನನ್ಯ. ನನ್ನ ಗಂಡನ ಹೆಸರು ವಿನಯ್. ನಾವು ಇಬ್ಬರೂ ಮೊಗ್ಗಲಪುರದಲ್ಲಿ ವಾಸಿಸುತ್ತಿದ್ದೇವೆ. ನಮ್ಮ ಪ್ರೀತಿ ಚಿಕ್ಕಂದಿನಿಂದಲೇ ಹುಟ್ಟಿದದ್ದು. ಮೊದಲು ಶಾಲೆಯ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ, ನಗು ಮಾತು ಇವೆಲ್ಲದರ ನಡುವೆ ನಮ್ಮಿಬ್ಬರಿಗೂ ಹತ್ತಿರವಾಗುವ ಅವಕಾಶ ಸಿಕ್ಕಿತ್ತು. ಮೊದಲು ಅವನ ಬಗ್ಗೆ ನನಗೆ ಯಾವುದೂ ಗೊತ್ತಿರಲಿಲ್ಲ. ಆದರೆ ಅವನ ನಗು, ಮಾತಿನ ಮೃದುವು ನೋಡುತ್ತಿದ್ದಂತೆ ಕಣ್ಣು ಬಿಡದ ಹಾಗೆ ಮಾಡುತ್ತಿತ್ತು. ಶಾಲೆ ಮುಗಿದು ನಾವು ಇಬ್ಬರು ಸಿಟಿಯಲ್ಲೇ ಕಾಲೇಜು ಸೇರಿದೆವು. ನಾನು ಮೊದಲ ವರ್ಷದ ವಿದ್ಯಾರ್ಥಿನಿ, ಅವನು ಎರಡನೇ ವರ್ಷ. ಒಂದು ದಿನ ಕಾಲೇಜಿನ ಗ್ರೌಂಡ್ನಲ್ಲಿ ಮಳೆ ಸುರಿಯುತ್ತಿದ್ದಾಗ ನಾನು ಛತ್ರಿ ಹಿಡಿದು ಓಡುತ್ತಿದ್ದೆ. ಆಗ ಅವನು ಎದುರಿಗೆ ಬಂದು ನಕ್ಕು, ಎತ್ರಿ ಒಂದು ಪೀಸ್ ಇದ್ದು ಇಬ್ಬರೂ ಹಂಚಿಕೊಳ್ಳೋಣ ಅಂದ್ರೆ ಹೇಗಿರುತ್ತೆ ಎಂದ. ಅದೇ ನಗು ನನ್ನ ಹೃದಯದಲ್ಲಿ ಗುರುತು ಬಿಟ್ಟಿತ್ತು. ಅದಾದ ಮೇಲೆ ನಮ್ಮ ಮಾತುಗಳು ಶುರುವಾದವು. ಮೊಬೈಲ್ ಕಾಲ್ಗಳು, ಸಣ್ಣ ಜಗಳ, ನಗೆಯ ನಡುವೆ ಪ್ರೀತಿ ಬಿತ್ತನೆ ಆಯಿತು. ನಾನು ಪ್ರಪೋಸ್ ಮಾಡಿದ ದಿನ ಅವನು ನಕ್ಕು, ನೀನಾ ಹೇಳ್ತೀಯಾ? ನಾನಂತೂ ಮನಸ್ಸಲ್ಲಿ ಇವತ್ತೇ ಪ್ರಪೋಸ್ ಮಾಡ್ತೀನಿ ಅಂದಿದ್ದೆ ಅಂತ ಹೇಳಿದ. ನಮ್ಮ ಪ್ರೀತಿ ಕಾಲೇಜು ದಿನಗಳಲ್ಲಿ ಬೆಳೆದಂತೆಯೇ ಮನೆಯಲ್ಲಿ ಎಲ್ಲರೂ ತಿಳಿದುಬಿಟ್ಟರು. ವಿನಯ್ ನಮ್ಮ ಪಕ್ಕದ ಕಾಲೋನಿಯವರಾದ್ದರಿಂದ ತಂದೆ ತಾಯಿಗಳು ಒಪ್ಪಿ ಮದುವೆಯಾದೆವು. ಮದುವೆಯ ನಂತರ ಜೀವನ ತುಂಬಾ ಸುಂದರವಾಗಿತ್ತು. ನನ್ನ ಅತ್ತೆ ಮಾವ ಕೂಡ ನನ್ನನ್ನ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ವಿನಯ್ ಬಿಸಿನೆಸ್ ಮ್ಯಾನ್. ಅವನು ತನ್ನ ಮಾವನವರ ಸೀರೆ ಅಂಗಡಿಯನ್ನು ಮುಂದುವರೆಸಿಕೊಂಡಿದ್ದ. ಮೊದಲು ಎಲ್ಲವೂ ಚೆನ್ನಾಗಿತ್ತು. ಆದರೆ ಮುಂದೆ ಕೆಲಸದ ಒತ್ತಡ ಹೆಚ್ಚಾಯಿತು. ಅವನು ಬೆಳಗ್ಗೆ ಹೋದರೆ ರಾತ್ರಿ ವಾಪಸ್ ಬರುತ್ತಿರಲಿಲ್ಲ. ಊಟ, ನಿದ್ರೆ, ಮತ್ತೆ ಕೆಲಸ ಇಷ್ಟೇ. ನನಗೆ ಮಾತಾಡೋಕೆ ಕೂಡ ಸಮಯ ಕೊಡುತ್ತಿರಲಿಲ್ಲ. ಹೀಗೆ ಮನಸ್ಸು ಒಂಟಿಯಾಗತೊಡಗಿತು. ಒಂದು ದಿನ ಚಿಕ್ಕಮ್ಮನ ಮಗನ ಮದುವೆ ಸುದ್ದಿ ಬಂತು. ನಾನು ಅಮ್ಮನಿಗೆ ಫೋನ್ ಮಾಡಿ ಮದುವೆಗೆ ಬರ್ತೀನಿ ಅಮ್ಮ ಅಂದೆ. ಆದರೆ ವಿನಯ್ ಹೇಳಿದ, ಅಂಗಡಿಯಲ್ಲಿ ಕೆಲಸ ಇದೆ, ನಿನಗೆ ಬೇಕಾದರೆ ನೀನೇ ಹೋಗು. ನನಗೆ ಸ್ವಲ್ಪ ನೋವಾಯಿತು, ಆದರೂ ಹೋದೆ. ಅಲ್ಲಿ ಬಂಧು ಬಳಗ, ಹಾಸ್ಯ, ಹಾಡು, ಸಡಗರ ಎಲ್ಲವೂ ನಡೆದವು. ಮದುವೆ ನಾಲ್ಕನೇ ದಿನ ಮುಗಿದ ಮೇಲೆ ಮನೆಗೆ ಬರಬೇಕೆಂದೆವು. ಆದರೆ ಅಣ್ಣ ಹೇಳಿದ, ನಾಳೆ ಜಾತ್ರೆ ಇದೆ, ಅದನ್ನು ಮುಗಿಸಿ ಹೋಗಿ. ಹೀಗೆ ನಾವು ಒಂದು ದಿನ ಹೆಚ್ಚಾಗಿ ಉಳಿದೆವು. ಮನೆಗೆ ಬಂದು ಬಿಟ್ಟಾಗ ಪಕ್ಕದ ಮನೆಯ ಹುಡುಗ ರಜತ್ ಬಂದಿದ್ದ. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷ, ಮುಖದಲ್ಲಿ ನಗು, ಕಣ್ಣಲ್ಲಿ ಚಂಚಲತನ. ಅವನು ನನಗೆ ಅ ಹಲೋ ಅಕ್ಕ, ಹೇಗಿದ್ದೀರಾ ಅಂದ. ಅವನ ಧ್ವನಿಯಲ್ಲೇ ಏನೋ ವಿನಯ್ನ ಪ್ರೀತಿ ನೆನಪಾಯಿತು. ಆದರೂ ನಾನು ಸಾದಾ ನಗು ಬಿಟ್ಟೆ. ಅಣ್ಣ ಹೇಳಿದ, ರಜತ್ ಮನೆ ಪರಿಸ್ಥಿತಿ ಕಷ್ಟ, ಅಪ್ಪನಿಲ್ಲ, ಕೆಲಸ ಹುಡುಕ್ತಾ ಇದ್ದಾನೆ. ಹೀಗೆ ವಿಚಾರ ಸಿಟಿಗೆ ತಲುಪಿತು. ವಿನಯ್ ಹೇಳಿದ, ಸರಿ, ನಮ್ಮ ಅಂಗಡಿಯಲ್ಲಿ ಕೆಲಸ ಕೊಡೋಣ. ಹೀಗೆ ರಜತ್ ನಮ್ಮ ಮನೆಗೆ ಬಂತು. ಮೊದಲು ಆತ ಹಿಂಜರಿಯುತ್ತಿದ್ದ, ಆದರೆ ಸ್ವಲ್ಪ ದಿನಗಳಲ್ಲಿ ಮನೆಯಲ್ಲಿ ಎಲ್ಲರ ಜೊತೆಗೆ ಬೆರೆತು ಬಿಟ್ಟ.
ಅವನ ಚುರುಕಿನ ಕೆಲಸ, ಮಾತಿನ ಮೃದುತನ ಮನೆಯಲ್ಲಿ ಎಲ್ಲರಿಗೂ ಇಷ್ಟವಾಯಿತು. ಅವನು ಅಂಗಡಿಗೆ ಹೋಗಿ ಸಂಜೆ ವಾಪಸ್ ಬಂದು, ಅಕ್ಕ, ಚಹಾ ಮಾಡ್ತೀನಿ, ನೀವು ವಿಶ್ರಾಂತಿ ಮಾಡಿ ಅಂದಾಗ ನನಗೆ ತಾನೇ ನಗಿಬಿಟ್ಟೆ. ಅವನ ಮಾತುಗಳಲ್ಲಿ ಒಳ್ಳೆಯತನ, ಕಣ್ಣಲ್ಲಿ ಗೌರವ ಇದ್ದಿತು. ಆದರೆ ಸಮಯದ ಹಾದಿಯಲ್ಲಿ ದುರಂತವೊಂದು ಸಂಭವಿಸಿತು. ಮಾವ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದರು. ಅತ್ತೆಯು ಆ ದುಃಖ ತಾಳಲಾರದೆ ಹೋದರು. ಮನೆಯೆಲ್ಲ ಬತ್ತಿ ಹೋದಂತಾಯಿತು. ವಿನಯ್ನ ಮೇಲೆ ಬಿಸಿನೆಸ್ನ ಭಾರಬಿತ್ತು. ಅವನು ಮತ್ತೆ ದಿನರಾತ್ರಿ ಕೆಲಸದಲ್ಲಿ ಮುಳುಗಿದ. ನಾನು ಹಾಸಿಗೆಯಲ್ಲೇ ಬಿದ್ದುಕೊಂಡಿದ್ದೆ. ಮನೆಯಲ್ಲಿ ಮಾತನಾಡೋವರು ಇಲ್ಲ, ನಗುವು ಮಾಯವಾಗಿದೆ. ಆದರೆ ರಜತ್ ಮಾತ್ರ ನನ್ನ ಬೆನ್ನಿಗೆ ನಿಂತ. ಬೆಳಗ್ಗೆ ಬಂದು ಅಕ್ಕ, ಔಷಧಿ ತಗೊಳ್ಳಿ ಅಂದರೆ ಮನಸ್ಸಿಗೆ ಹಿತ. ಅವನು ಕೆಲಸ, ಅಡುಗೆ, ಬಟ್ಟೆ, ಹೂಗಿಡಗಳಿಗೆ ನೀರು ಹಾಕುವುದು ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದ. ನಾನು ಕೆಲವೊಮ್ಮೆ ಅವನ ಕಡೆ ನೋಡಿದಾಗ ಅವನ ಕಣ್ಣುಗಳಲ್ಲಿ ನನಗೆ ಗೊತ್ತಾದ ಗೌರವ, ಕಾಳಜಿ ಕಾಣಿಸುತ್ತಿತ್ತು. ಆದರೆ ಏನೋ ಅಂತರವೊಂದು ಇದ್ದೇ ಇತ್ತು. ಒಂದು ಮಧ್ಯಾಹ್ನ ನಾನು ದೇವರಿಗೆ ಹೂ ಹಾಕ್ತಾ ಇದ್ದಾಗ ಕಿಟಕಿಯಿಂದ ಯಾರೋ ನೋಡಿದಂತೆ ಆಯ್ತು. ಹಿಂತಿರುಗಿ ನೋಡಿದಾಗ ಕೇವಲ ಗಾಳಿ. ಆದರೆ ಮನಸ್ಸು ಏನೋ ಹೇಳುತ್ತಿತ್ತು. ಯಾರೋ ನನ್ನ ಕಡೆ ಗಮನಿಸುತ್ತಿದ್ದಾರೆ. ಅದನ್ನು ತಳ್ಳಿಬಿಟ್ಟೆ. ಆದರೆ ಮನಸ್ಸು ಶಾಂತವಾಗಲಿಲ್ಲ. ಸಂಜೆ ಅವನು ಹಾಲ್ನಲ್ಲಿ ಕುಳಿತುಕೊಂಡು ಚಹಾ ಕುಡಿಯುತ್ತಿದ್ದ. ಅವನ ನೋಟಗಳು ಇಂಪಾದವು, ಮಾತು ಮೃದುವಾದವು. ಅಕ್ಕ, ನೀವು ಇಷ್ಟೊಂದು ಕೆಲಸ ಮಾಡ್ತೀರಾ? ಗಂಡನವರು ಸಹಾಯ ಮಾಡೋದಿಲ್ಲವಾ ಎಂದ. ನಾನು ನಗುತ್ತಾ, ಅವನು ಕೆಲಸದಲ್ಲೇ ಮುಳುಗಿದ್ದಾನೆ, ಸಹಾಯ ಮಾಡೋದಿಕ್ಕೆ ಸಮಯವಿಲ್ಲ ಅಂದೆ. ಅವನು ಹೇಳಿದ, ಹಾಗಾದ್ರೆ ನಾನು ಇದ್ದೀನಲ್ಲ ಅಕ್ಕ. ಆ ಮಾತು ಕೇಳಿ ನಾನೂ ನಗಿಬಿಟ್ಟೆ. ಆದರೆ ಮನಸ್ಸು ಎಲ್ಲಿ ಅಲುಗಾಡಿತು. ಅವನ ನಗುವಿನಲ್ಲಿ ಏನೋ ಅರ್ಥಪೂರ್ಣ ತೇಜಸ್ಸು ಇತ್ತು. ಮುಂದಿನ ದಿನಗಳಲ್ಲಿ ಅವನು ನನ್ನ ಸುತ್ತಲೂ ಹೆಚ್ಚು ಇರಲು ಶುರು ಮಾಡಿದ. ನನಗೆ ಒಂದು ವಸ್ತು ತಂದುಕೊಡುವಾಗ ಕೈ ಮುಟ್ಟುವ ಸ್ಪರ್ಶವೂ ಆಕಸ್ಮಿಕವಾಗಿತ್ತು, ಆದರೆ ಮನಸ್ಸು ಗಾಬರಿಯಾಗುತ್ತಿತ್ತು. ನಾನು ಎಷ್ಟೇ ನಿಗ್ರಹಿಸಿಕೊಂಡರೂ ಕಣ್ಣಿಗೆ ಕಣ್ಣು ಸೇರುವ ಕ್ಷಣದಲ್ಲಿ ಏನೋ ಆಗುತ್ತಿತ್ತು. ಒಮ್ಮೆ ಸಂಜೆ ಮಳೆ ಸುರಿಯುತ್ತಿತ್ತು. ವಿನಯ್ ಅಂಗಡಿಗೆ ಹೋಗಿದ್ದ. ಮನೆಯ ಮೇಲೆ ಬಿದ್ದ ಮಳೆ ಧ್ವನಿ, ಚಳಿಯ ವಾತಾವರಣ. ರಜತ್ ಕಾಫಿ ತಂದು ಕೊಟ್ಟು, ಇದ್ರಲ್ಲಿ ಉಷ್ಣ ಸಿಗತ್ತೆ ಅಕ್ಕ ಅಂದ. ಅವನ ಮಾತು ಕೇಳಿ ನಾನೂ ನಗುತ್ತಾ, ನಿನ್ನ ಕಾಫಿ ಖರಾಬಾಗಿದ್ದರೆ ಹೇಳುತ್ತೀನಿ ಅಂದೆ. ಅವನು ನಕ್ಕು, ಅಕ್ಕ, ನನ್ನ ಕಾಫಿ ಕೆಟ್ಟರೆ ಹೃದಯವೇ ಬೇಸರ ಆಗ್ತದೆ ಅಂದ. ನಾನು ನಗುವ ನಾಟಕ ಮಾಡಿದೆ, ಆದರೆ ಒಳಗೆ ನಡುಗಿದ್ದೆ. ಆ ಕ್ಷಣದಲ್ಲಿ ಮನೆಯ ಮೌನ ತುಂಬಾ ಭಾರಿ ಆಯ್ತು. ಎರಡು ಕಣ್ಣುಗಳು ಮಾತಾಡಿದವು. ಒಂದು ಹತ್ತಿರ ಬರುವ ಮನಸ್ಸು, ಇನ್ನೊಂದು ದೂರ ಉಳಿಯುವ ನಿಷ್ಠೆ. ಆ ರಾತ್ರಿ ನಿದ್ದೆ ಬಾರದಿತ್ತು.
ಕಿಟಕಿಯಿಂದ ಬೀಳುತ್ತಿದ್ದ ಮಳೆಬಿಂದುಗಳು ರಜತ್ನ ಕಣ್ಣುಗಳಂತೆ ಕಾಣಿಸುತ್ತಿದ್ದವು. ನನ್ನ ಮನಸ್ಸು ಕೇಳುತ್ತಿತ್ತು, ನೀನು ನಿಷ್ಠೆ ಎನ್ನುವ ಹೆಸರಿನಲ್ಲಿ ಬದುಕುತ್ತಿದ್ದೀಯಾ ಅಥವಾ ನಿನ್ನೊಳಗಿನ ಪ್ರೀತಿಯನ್ನು ಒತ್ತಿಹಾಕುತ್ತಿದ್ದೀಯಾ? ಮುಂದಿನ ದಿನಗಳು ಶಾಂತವಾಗಿಯೇ ಹೋದವು, ಆದರೆ ನನ್ನೊಳಗಿನ ಮೌನ ಹೆಚ್ಚುತ್ತಿತ್ತು. ವಿನಯ್ ದಿನದಿಂದ ದಿನಕ್ಕೆ ಕೆಲಸದಲ್ಲಿ ಮುಳುಗುತ್ತಿದ್ದ, ನನ್ನ ಮಾತುಗಳಿಗೆ ಕಿವಿಯೇ ಇರಲಿಲ್ಲ. ಆದರೆ ರಜತ್ ದಿನದಿಂದ ದಿನಕ್ಕೆ ನನ್ನ ಹತ್ತಿರವಾಗುತ್ತಿದ್ದ. ಒಂದು ಸಂಜೆ ನಾನು ಬಾಗಿಲಿನ ಬಳಿಯಲ್ಲಿ ನಿಂತು ಸೂರ್ಯಾಸ್ತ ನೋಡುತ್ತಿದ್ದೆ. ಮೆಲ್ಲನೆ ಚಳಿ ಬೀಸುತ್ತಿತ್ತು, ಎದೆ ತುಂಬಾ ಖಾಲಿ ಅನ್ನಿಸಿತು. ಅಷ್ಟರಲ್ಲಿ ರಜತ್ ಹಿಂಬದಿಯಿಂದ ಬಂದು, ಅಕ್ಕ, ಚಳಿ ಜಾಸ್ತಿ ಇದೆ, ಒಳಗೆ ಹೋಗಿ ಅಂದ. ಅವನ ಧ್ವನಿಯಲ್ಲಿ ಕಾಳಜಿ ಇತ್ತು. ನಾನು ನಗುತ್ತಾ, ನಿನಗೆ ಎಷ್ಟೊಂದು ಕಾಳಜಿ, ಸತ್ಯ ಹೇಳು, ನನ್ನ ಮೇಲೆ ಪ್ರೀತಿ ಬಂತೆ ಅಂದೆ. ಅವನು ನಕ್ಕು ತಲೆ ತಗ್ಗಿಸಿದ. ಆ ಕ್ಷಣದಲ್ಲಿ ಇಬ್ಬರ ಕಣ್ಣುಗಳು ಒಂದಾಗಿ ನಿಂತವು. ಯಾವ ಮಾತು ಬೇಡ, ಹೃದಯವೇ ಮಾತನಾಡಿತು. ಆದರೆ ನಾನು ತಕ್ಷಣ ಹಿಂದೆ ಸರಿದು, ನೀನು ಚಿಕ್ಕವ, ನಿನ್ನ ಜೀವನ ಮುಂಭಾಗದಲ್ಲಿದೆ ಅಂದೆ. ಅವನು ಹೇಳಿದ, ಅಕ್ಕ, ನಾನು ಚಿಕ್ಕವ ಅಲ್ಲ, ನನ್ನ ಪ್ರೀತಿ ನಿನ್ನ ಗೌರವಕ್ಕೆ ಕಲ್ಲು ಎಸೆಯೋದಿಲ್ಲ. ನೀನು ನಗುತ್ತಿದ್ದರೆ ನನಗೆ ಸಾಕು. ಆ ಮಾತು ಕೇಳಿ ಕಣ್ಣು ತೇವವಾಯಿತು. ನಾನಂತೂ ನನ್ನ ಕಣ್ಣೀರನ್ನು ತಡೆದು ನಕ್ಕೆ. ನೀನು ನಿಜವಾಗಿಯೂ ಒಳ್ಳೆಯವ ರಜತ್. ನಿನ್ನ ಪ್ರೀತಿಯಲ್ಲೇ ನಿನ್ನ ನಿಜವಾದ ಗೌರವ ಇದೆ ಅಂದೆ. ಆ ರಾತ್ರಿ ನಾನು ವಿನಯ್ಗೆ ಎಲ್ಲ ಮನದ ಮಾತು ಹೇಳಿದೆ. ಅವನ ಮುಖ ತೀವ್ರವಾಗಿ ಬದಲಾಗಿತ್ತು. ಕೆಲಕ್ಷಣ ಮೌನದಿಂದ ಇದ್ದು, ಅನನ್ಯ, ನಿನಗೆ ನಾನು ಸಮಯ ಕೊಡಲಿಲ್ಲ ಅನ್ನೋದನ್ನ ಅರಿತಿದ್ದೇನೆ ಅಂದ. ಆ ದಿನದಿಂದ ಅವನು ಬದಲಾದ. ಮನೆಗೆ ಬಂದು ಮಾತನಾಡಲು, ನಗಲು, ನನ್ನ ಜೊತೆಗೆ ಊಟ ಮಾಡಲು ಶುರು ಮಾಡಿದ. ನಾನು ಮತ್ತೆ ಆ ಪ್ರೀತಿಯ ನೆನಪಿನಲ್ಲಿ ನೆಲೆಸಿದೆ. ರಜತ್ ಕಾಲೇಜಿಗೆ ಸೇರಿದ್ದ. ಬೆಳಗ್ಗೆ ಕ್ಲಾಸ್ಗಳಿಗೆ ಹೋಗಿ ಸಂಜೆ ಅಂಗಡಿಯಲ್ಲಿ ಸಹಾಯ ಮಾಡುತ್ತಿದ್ದ. ಅವನ ಜೀವನ ಹೊಸ ದಾರಿಗೆ ಬಂತು. ಒಂದು ದಿನ ಅವನು ನನ್ನ ಮುಂದೆ ನಿಂತು, ಅಕ್ಕ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಕಾಲೇಜು ಪಾಸ್ ಆಗಿದೆ ಅಂದ. ನಾನು ನಗುತ್ತಾ, ಇದು ನಿನ್ನ ಪರಿಶ್ರಮದ ಫಲ ರಜತ್ ಅಂದೆ. ಅವನ ಕಣ್ಣುಗಳಲ್ಲಿ ಹಳೆಯ ಪ್ರೀತಿ ಇನ್ನೂ ಕಾಣಿಸಿತು, ಆದರೆ ಈಗ ಅದು ಮಿತಿಯೊಳಗಿನ ಗೌರವದ ಪ್ರೀತಿ. ಆ ಕ್ಷಣದಲ್ಲಿ ನನಗೆ ಅರ್ಥ ಆಯಿತು. ನಿಜವಾದ ಪ್ರೀತಿ ಎಂದರೆ ಸ್ಪರ್ಶವಲ್ಲ, ಮನಸ್ಸನ್ನು ಕಾಪಾಡುವುದು. ಅಂದು ಸಂಜೆ ಮಳೆ ಸುರಿಯುತ್ತಿತ್ತು. ನಾನು ಕಿಟಕಿಯ ಬಳಿ ನಿಂತು ನಗೆ ಬಿಟ್ಟೆ. ಹಿಂದೆ ಹೋದ ಮಳೆಯ ನೆನಪಿಗೆ ಮನಸ್ಸು ತೇವವಾಯಿತು. ಆದರೆ ಈ ಬಾರಿ ಕಣ್ಣೀರಲ್ಲ, ಸಂತೋಷದ ಹನಿಬಿತ್ತು. ಗೆಳೆಯರೇ, ಅನನ್ಯನ ಜೀವನದ ಈ ಕತೆ ನಿಮಗೆ ಹೇಗಿತ್ತು? ನಿಜವಾದ ಪ್ರೀತಿ ಎಂದರೆ ಹತ್ತಿರ ಬರುವುದು ಅಲ್ಲ, ಒಬ್ಬರ ಹೃದಯವನ್ನು ಗೌರವದಿಂದ ಕಾಪಾಡುವುದು. ಇಂದಿನ ಕತೆ ಮನಸ್ಸಿಗೆ ತಾಕಿದ್ದರೆ Like ಮಾಡಿ, ಕಾಮೆಂಟ್ ಮಾಡಿ ಮತ್ತು PremaLahari ಚಾನೆಲ್‌ನ್ನು Subscribe ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ, ಹೊಸ ಪ್ರೀತಿ, ಹೊಸ ಭಾವನೆ, ಹೊಸ ಪಾಠದೊಂದಿಗೆ.